ಹರಿ ಓಂ. ಇವತ್ತು ಸರಸ್ವತಿ ಸದನ ಶಾಖೆಯ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯಲ್ಲಿ 48 ದಿನಗಳ ಯೋಗ ಶಿಕ್ಷಣ ಶಿಬಿರ ಸ್ಟಾರ್ಟ್ ಆಗಿ ಇವತ್ತಿಗೆ 48 ದಿನ. ಅಂದ್ರೆ ಇವತ್ತು ಮಾತೃಭೋಜನಕ್ಕೆ ಎಲ್ಲ ಅಕ್ಕಂದಿರು ಕೂಡ ಎಲ್ಲ ಅಣ್ಣಂದಿರು ಕೂಡ ಸಿದ್ಧರಾಗಿ ಇಡೀ ಶಾಖೆಯನ್ನ ಹಸಿರು ತೋರಣಗಳಿಂದ, ಬಾಳೆ ಎಲೆ ಹಾಗೆ ಅಡಿಕೆ ಮತ್ತೆ ಎಲ್ಲ ಶೃಂಗಾರದ ಅಲಂಕಾರದಿಂದ ಸುಂದರವಾಗಿ ನಿರ್ಮಾಣವನ್ನ ಮಾಡಿದ್ದಾರೆ. ಮಾತೃಭೋಜನ ಅಂದ್ರೆ ಏನು, ಈ ಕಾರ್ಯಕ್ರಮ ಯಾಕೆ ಮಾಡಬೇಕು, ಇಲ್ಲಿ ಅಮ್ಮನ ಮಹತ್ವ ಏನಿದೆ, ಅಮ್ಮನ ಪಾತ್ರ, ಅಮ್ಮನ ಪ್ರೀತಿ, ಅಮ್ಮನ ತ್ಯಾಗ ಎಲ್ಲವನ್ನು ಕೂಡ ಬಹಳ ಸವಿಸ್ತಾರವಾಗಿ ಇವತ್ತು ತಿಳಿಸಿಕೊಳ್ಳಿಕ್ಕೆ ನಮ್ಮ ಶಾಖೆಯ ಪ್ರಮುಖರು ಕೂಡ ಆಗಮಿಸಲಿಕ್ಕಿದ್ದಾರೆ. ಎಲ್ಲವನ್ನು ಕೂಡ ಸವಿಸ್ತಾರವಾಗಿತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ಅಲ್ಲಿವರೆಗೂ ನಮ್ಮೆಲ್ಲ ಇವತ್ತು ಅಲಂಕಾರವನ್ನ ನಿಮಗೆ ತೋರಿಸ್ತಾ ಇದ್ದೇನೆ. ನಮ್ಮ ವೇದಿಕೆಯಲ್ಲಿ ಇವತ್ತು ಯಾವ ರೀತಿಯಿಂದ ಅಂದ್ರೆ ನೈಸರ್ಗಿಕವಾಗಿ ಸಿಗುವಂತಹ ಎಲೆಗಳಿಂದ ಹಾಗೆ ಹೂಗಳಿಂದ ನಮ್ಮ ವೇದಿಕೆ ಇವತ್ತು ಎಷ್ಟು ಶೃಂಗಾರ ಆಗಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಅಣ್ಣಂದಿರು ಹಾಗೂ ಅಕ್ಕಂದಿರು ಕೂಡ, ಅಣ್ಣಂದಿರು ಮದುಮಗನಾಗಿ ಇವತ್ತು ರೆಡಿಯಾಗಿ ಬಂದಿದ್ದಾರೆ, ಅಕ್ಕಂದಿರು ಇವತ್ತು ತೇಟ್ ಮದುಮಗಳ ಹಾಗೆ ನ್ಯಾಚುರಲ್ ಆಗಿ ರೆಡಿ. ಯಾರು ಕೂಡ ಇವತ್ತು ಪಾರ್ಲರ್ಗೆ ಹೋಗ್ಲಿಲ್ಲ, ಎಲ್ಲರೂ ಕೂಡ ನ್ಯಾಚುರಲ್ ಆಗಿ ಬ್ಯೂಟಿಫುಲ್ ಆಗಿ ರೆಡಿಯಾಗಿ ಬಂದಿದ್ದಾರೆ. ಇನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಏನೇನಿದೆ, ಹಾಗೆ ನಮ್ಮ ಶಾಖೆಯಲ್ಲಿ ಇವತ್ತು ಯಾವ್ಯಾವ ಏನು ಎಲೆ, ಹೂ ಹಾಗೆ ಅಮ್ಮ ಮತ್ತು ಮಗುವಿನ ಒಂದು ಚಿತ್ರಣವನ್ನು ಕೂಡ ರಂಗೋಲಿಯ ಮುಖಾಂತರ ಹಾಗೆ ಬೇರೆ ಬೇರೆ ಇಡೀ ಶಾಖೆಯನ್ನು ಇವತ್ತು ಸುಂದರವಾಗಿ ಸಿದ್ಧಗೊಳಿಸಿದ್ದಾರೆ. ಅದನ್ನೆಲ್ಲ ನಾವು ನೋಡುವ.
ಇಲ್ಲಿ ಮೋಹನ್ ಅಣ್ಣ ಮತ್ತು ಎಲ್ಲ ಯೋಗ ಬಂಧುಗಳ ಸಹಕಾರದೊಂದಿಗೆ ತೆಂಗಿನ ಗರಿಯಿಂದ ಮಾಡಿರುವಂತಹ ಬೇರೆ ಬೇರೆ ವಸ್ತುಗಳನ್ನು ಇಲ್ಲಿ ಕಾಣಬಹುದು. ಇಲ್ಲಿ ಉದಯಣ್ಣ ಮತ್ತು ಶ್ರುತಿ ಅಕ್ಕನವರಿಂದ ನಿರ್ಮಿಸಿದಂತಹ ಸರಸ್ವತಿ ಸದನದ ಚಿತ್ರಣವಂತೂ ತುಂಬಾ ಸುಂದರವಾಗಿತ್ತು. ಇನ್ನು ರಂಗೋಲಿ ಕೂಡ SPYSS ಮತ್ತು ಅಮ್ಮ ಮತ್ತು ಮಗುವಿನ ಒಂದು ಚಿತ್ರ ಕೂಡ ಬಹಳ ಸುಂದರ ಆಗಿತ್ತು. ನಂತರ ನ್ಯಾಚುರಲ್ ಆಗಿರುವಂತಹ ಸೆಲ್ಫಿ ಕಾರ್ನರ್ ಅಲ್ಲಿ ನಾವೆಲ್ಲ ಯೋಗ ಬಂಧುಗಳು ಸೇರಿ ಫೋಟೋಸ್ ಕೂಡ ತಗೊಂಡ್ವಿ. ಆಮೇಲೆ ಅಕ್ಕನವರು ಬೆಲ್ಲ, ನೀರು, ಬಳೆ ಹಾಗೆ ಕುಂಕುಮದ ಜೊತೆಗೆ ಎಲ್ಲರನ್ನ ಸ್ವಾಗತ ಮಾಡ್ಲಿಕ್ಕೆ ರೆಡಿಯಾಗಿದ್ರು. ಇಲ್ಲಿ ಎಲ್ಲ ಯೋಗ ಬಂಧುಗಳ ಮತ್ತು ಯೋಗೇತರ ಬಂಧುಗಳಿಂದ ಭಜನೆ ಕೂಡ ಪ್ರಾರಂಭವಾಯಿತು. ನಂತರ ನಮ್ಮೆಲ್ಲರ ಪ್ರೀತಿಯ ಶುಭಾಕನವರು ಬೇರೆ ಬೇರೆ ನಮ್ಮ ಬಾಲ್ಯದ ಆಟೋಟಗಳನ್ನ ನಡೆಸಿಕೊಟ್ರು. ಅದರ ಜೊತೆಗೆ ಸಹ ಶಿಕ್ಷಕರಾದ ನಿಶಲತಕ್ಕ, ಅಶ್ವಿನಿ ಅಕ್ಕ ಹಾಗೆ ಇಳಾಕನವರು ಕೂಡ ಜೋಡಿಸಿಕೊಂಡಿದ್ರು. ಇನ್ನು ಎಲ್ಲ ಮಕ್ಕಳು ಹಾಗೂ ಅಕ್ಕನವರು ತುಂಬಾ ಒಂದು ಸಂಭ್ರಮ ಪಟ್ಟಂತಹ ಕ್ಷಣ ಇದಾಗಿತ್ತು ಅಂತ ಹೇಳ್ಬೋದು. ಇನ್ನೊಂದ್ ಕಡೆ ನಮ್ಮ ತಾಲೂಕು ಸಂಚಾಲಕರಾಗಿರುವಂತಹ ಶ್ರೀಯುತ ಕೃಷ್ಣಾನಂದ ಅಣ್ಣನವರು ಇಲ್ಲಿ ಅಣ್ಣನವರಿಗೆ ಆಟೋಟಗಳನ್ನ ಏರ್ಪಡಿಸಿದ್ರು. ಜೊತೆಗೆ ಸಹ ಶಿಕ್ಷಕರು ಕೂಡ ಜೋಡಿಸಿಕೊಂಡಿದ್ರು. ಜ್ಞಾನೇಶ್ ಅಣ್ಣ, ಹರ್ಷಿತ್ ಅಣ್ಣ, ಸತೀಶ್ ಅಣ್ಣ ಎಲ್ಲರೂ ಕೂಡ ಒಟ್ಟಿಗೆ ಸೇರಿಕೊಂಡು ಈ ಒಂದು ಆಟವನ್ನ ಆಡಿಸಿದ್ರು. ಒಟ್ಟಿನಲ್ಲಿ ಹೇಳ್ಬೇಕಿದ್ರೆ ಎಲ್ಲರೂ ಕೂಡ ಇಲ್ಲಿ ಮತ್ತೆ ಮಕ್ಕಳಾಗಿದ್ರು. ಅಷ್ಟೊಂದು ಸುಂದರವಾದಂತಹ ಕ್ಷಣ ಅಂತ ಹೇಳ್ಬೋದು. ಇಲ್ಲಿ ಅಕ್ಕನವರಿಂದ ಕೂಡ ಆಟಗಳನ್ನ ಆಡಿಸ್ತಾ ಇದ್ದಾರೆ.
ಹಾಗೆ ನೀವಿಲ್ಲಿ ಕಾಣ್ಬೋದು, ಎಲ್ಲರೂ ಕೂಡ ಎಷ್ಟು ಖುಷಿ ಪಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಅಶ್ವಿನಿ ಅಕ್ಕನವರು ಕೂಡ ಆಟವನ್ನ ಆಡಿಸ್ತಾ ಇದ್ರು. ಹಾಗೆ ಜೊತೆಗೆ ಇಲ್ಲಿ ಅಣ್ಣನವರು ಮತ್ತು ಅಕ್ಕನವರಿಗೆ ಇಲ್ಲಿ ನಗೆ ಯೋಗವನ್ನು ಕೂಡ ಜೊತೆಗೆ ಮಾಡಲಾಗಿತ್ತು. ಇದನ್ನು ಕೂಡ ಸತೀಶ್ ಅಣ್ಣ ಮತ್ತು ಕೃಷ್ಣಾನಂದ ಅಣ್ಣವರು ಕೂಡ ನೆರವೇರಿಸಿಕೊಟ್ರು. ಬದಲಾಗಿರುವಂತಹ ಜೀವನ ಶೈಲಿಯಲ್ಲಿ ಕೆಲಸದ ಒತ್ತಡ, ಒಂದಷ್ಟು ಜವಾಬ್ದಾರಿಗಳ ನಡುವೆ ದುಡಿಮೆ, ಹಣ ಇದರಲ್ಲೇ ನಮ್ಮ ಜೀವನವನ್ನ ಕಳೀತಾ ನಗು ಅನ್ನೋದನ್ನೇ ಮರ್ತು ಬಿಟ್ಟಿದ್ದೇವೆ. ಅಂತಹ ಸಂದರ್ಭದಲ್ಲಿ ಇವತ್ತು ಎಲ್ಲರೂ ಒಟ್ಟಾಗಿ ನಗೆ ಯೋಗವನ್ನ ಮಾಡುವುದರ ಮೂಲಕ ಮತ್ತೆ ನಾವು ಬಾಲ್ಯಕ್ಕೆ ಹೋಗಿ ಬಾಲ್ಯದ ಆಟವನ್ನ ಆಡ್ತಾ ಬಾಲ್ಯದ ದಿನಗಳನ್ನ ಹಾಗೆ ಎಲ್ಲ ಆಟಗಳನ್ನು ಕೂಡ ನೆನಪು ಮಾಡಿಕೊಂಡೆವು. ನೀವಿಲ್ಲಿ ಕಾಣಬಹುದು, ಅಣ್ಣನವರು, ಅಕ್ಕನವರು, ಮಕ್ಕಳು ಎಲ್ಲರೂ ಕೂಡ ತುಂಬಾ ಸಂಭ್ರಮವನ್ನ ಪಡ್ತಾ ಇದ್ರು. ಆ ಒಂದು ಸುಂದರ ಕ್ಷಣವನ್ನ ನೆನಪು ಮಾಡಿಕೊಳ್ತಾ ಎಲ್ಲರೂ ಎದ್ದು ಬಿದ್ದು ನಗಾಡ್ತಿದ್ದಾರೆ. ಇಲ್ಲಿ ನೋಡಿ, ಅಣ್ಣನವರು ಕೂಡ ಅಷ್ಟೇ, ಅಕ್ಕನವರು ಕೂಡ ಅಷ್ಟೇ, ತುಂಬಾ ಖುಷಿ ಪಟ್ರು. ಇದಾದ್ಮೇಲೆ ಎಲ್ಲರೂ ಕೂಡ 2 ನಿಮಿಷ ಧ್ಯಾನವನ್ನ ಮಾಡ್ತಾ ಎಲ್ಲ ಆಟಗಳನ್ನ, ಬಾಲ್ಯದ ದಿನಗಳನ್ನೆಲ್ಲ ನೆನಪು ಮಾಡಿಕೊಳ್ತೇವೆ. ಮಾತೃಭೋಜನ ಕಾರ್ಯಕ್ರಮದ ನಿರೂಪಣೆಯನ್ನ ಪವಿತ್ರ ಅಕ್ಕನವರು ಬಹಳ ಸುಂದರವಾಗಿ ನೆರವೇರಿಸಿಕೊಟ್ರು. ಇದಾದ್ಮೇಲೆ ವೈಯಕ್ತಿಕ ಪ್ರಾರ್ಥನೆಯನ್ನ ಪ್ರೀತಿಷ್ಕಾ ಅಕ್ಕನವರು ಬಹಳ ಸುಂದರವಾಗಿ ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ಎಲ್ಲ ಯೋಗ ಬಂಧುಗಳು ಹಾಗೂ ಯೋಗೇತರ ಬಂಧುಗಳು ಕೂಡ ಜೋಡಿಸಿಕೊಂಡಿದ್ರು. ನಂತರ ಸ್ವಾಗತವನ್ನ ರಮ್ಯಾ ಅಕ್ಕನವರು ಬಹಳ ಚೆನ್ನಾಗಿ ನೆರವೇರಿಸಿಕೊಟ್ರು. ನಂತರ ಅತಿಥಿಗಳಿಗೆ ಹೂ ಹಣ್ಣನ್ನ ನೀಡಿ ಸ್ವಾಗತಿಸಲಾಯಿತು. ಅದಾದ್ಮೇಲೆ ಸರಸ್ವತಿ ಸದನ ಶಾಖೆಯ ಸಂಪೂರ್ಣ ವರದಿಯನ್ನ ಶ್ರೀಮತಿ ಪ್ರಶಾಂತಿ ಅಕ್ಕನವರು ನೆರವೇರಿಸಿಕೊಟ್ರು. ನಂತರ ಕೃಷ್ಣ ಪ್ರಸಾದ್ ಅಣ್ಣನವರು ಅವರಿಗೆ ಒಂದು ಯೋಗದಲ್ಲಿ ಆಗಿರುವಂತಹ ಅನಿಸಿಕೆಗಳನ್ನ ಹಂಚಿಕೊಂಡ್ರು. ನಂತರ ಭವ್ಯ ಅಕ್ಕ ಕೂಡ ಯೋಗದ ಬಗ್ಗೆ ತನಗಾದಂತಹ ಬದಲಾವಣೆಗಳನ್ನ ಹಂಚಿಕೊಳ್ತಾರೆ. ನಂತರ ವಿದ್ಯಾ ಅಕ್ಕ ಇವರು ಕೂಡ ಯೋಗಾಭ್ಯಾಸದ ಬಗ್ಗೆ ತನಗಾದಂತಹ ಒಂದು ಅನುಭವಗಳನ್ನ ಹಂಚಿಕೊಂಡ್ರು. ಕುಶಾಲಣ್ಣ ಇವರು ಕೂಡ ಅನಿಸಿಕೆಯನ್ನ ಹಂಚಿಕೊಳ್ತಾರೆ. ನಂತರ ರವಿ ಸುವರ್ಣ ಅಣ್ಣ ಇವರು ಕೂಡ ಯೋಗದ ಬಗ್ಗೆ ಈ 48 ದಿನದ ಒಂದು ಅನುಭವಗಳನ್ನ ಹಂಚಿಕೊಂಡ್ರು. ನಂತರ ಶರಣಾಕ್ಷಿ ಆಳ್ವಾಕ ಇವರು ಕೂಡ ಅನಿಸಿಕೆಯನ್ನ ಹಂಚಿಕೊಳ್ತಾರೆ. ನಂತರ ತಿಮ್ಮಪ್ಪ ಅಣ್ಣ ಇವರು ಕೂಡ ಅನಿಸಿಕೆಯನ್ನ ಹೇಳ್ತಾರೆ. ಅದಾದ ನಂತರ ಜಯಶ್ರೀ ಅಕ್ಕ ಇವರು ಕೂಡ ಆರೋಗ್ಯದಲ್ಲಿ ತಮಗಾದಂತಹ ಒಂದು ಅನುಭವಗಳನ್ನ ಹಂಚಿಕೊಂಡ್ರು. ಕಾರ್ಯಕ್ರಮದ ಮುಂದಕ್ಕೆ ವೇದಿಕೆಯಲ್ಲಿ ಮುಖ್ಯ ಮಾತುಗಾರರಾಗಿ ಆಗಮಿಸಿದಂತಹ ಬಲ್ನಾಡು ಶಾಖೆಯ ಯೋಗ ಬಂಧು ಶ್ರೀಮತಿ ವಿನಯ ಪೈ ಅಕ್ಕನವರು ಮಾತೆಯ ಬಗ್ಗೆ ಒಂದು ಒಳ್ಳೆಯ ಮಾತನ್ನ ಹೇಳಿದ್ರು. ಇನ್ನು ಕಾರ್ಯಕ್ರಮದ ಅಭ್ಯಾಗತರಾಗಿ ಆಗಮಿಸಿದಂತಹ ಶ್ರೀಮತಿ ವಿಜಯ ಸರಸ್ವತಿ ಅಕ್ಕನವರು ಅಮ್ಮನ ಬಗ್ಗೆ ಬಹಳ ಸವಿಸ್ತಾರವಾಗಿ 9 ತಿಂಗಳು ಹೆತ್ತು ಹೊತ್ತು ಸಾಕಿ ತನ್ನೆಲ್ಲ ಖುಷಿಯನ್ನು ಮಕ್ಕಳಿಗೋಸ್ಕರ ಧಾರೆ ಎರೆದು ತನ್ನ ಜೀವನವನ್ನೆಲ್ಲ ಮಕ್ಕಳಿಗೋಸ್ಕರ ಧಾರೆ ಎರೆದಂತಹ ಆ ಪುಟ್ಟ ಜೀವಕ್ಕೆ ನಾವೇನ್ ಮಾಡಿದ್ದೇವೆ, ಅವಳ ತ್ಯಾಗ, ಶ್ರಮ ಎಲ್ಲವನ್ನು ಕೂಡ ಬಹಳ ಅರ್ಥಪೂರ್ಣವಾಗಿ ನಮಗೆ ತಿಳಿಸ್ಕೊಟ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನನಗೆ ಮಾಡುವಂತಹ ಒಂದು ಅವಕಾಶ ನನ್ನ ಪಾಲಿಗೆ ಒದಗಿ ಬಂತು. ಈ ಅವಕಾಶವನ್ನು ನೀಡಿದ ಸಮಿತಿಗೂ ಹಾಗೂ ಸಮಿತಿಯ ಎಲ್ಲ ಹಿರಿಯರಿಗೂ, ಶಿಕ್ಷಕರಿಗೂ, ಸಹ ಶಿಕ್ಷಕರಿಗೂ ನನ್ನ ಮನದಾಳದ ಕೃತಜ್ಞತೆಯನ್ನ ಅರ್ಪಿಸ್ತೇನೆ. ನಂತರ ವಂದನಾರ್ಪಣೆಯನ್ನ ಶ್ರೀಮತಿ ಶಶಿಪ್ರಭಕ್ಕ ಇವರು ಬಹಳ ಚೆನ್ನಾಗಿ ನಡೆಸಿಕೊಟ್ರು. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಅಂದ್ರೆ ಹೆತ್ತ ತಾಯಿ ಹೊತ್ತ ಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲು. ಹೌದು, ನಾವೆಲ್ಲರೂ ಸೇರಿರುವುದು ಮಾತೃಧ್ಯಾನ ಎಂಬ ಪವಿತ್ರ ವಿಚಾರವನ್ನ ಮನನ ಮಾಡುವ ಸಲುವಾಗಿ. ಮಾತೃದೇವೋಭವ, ಅಮ್ಮ ಎನ್ನುವ ಎರಡಕ್ಷರದಲ್ಲಿ ಅಡಗಿರುವ ಅರ್ಥ ಅಪಾರ. ನಮ್ಮ ಜೀವನದ ಮೊದಲ ಗುರು, ಮೊದಲ ಸ್ನೇಹಿತೆ, ಮೊದಲ ದೇವತೆ ಅಮ್ಮ. ತನಗೆಷ್ಟು ನೋವಾದರೂ ಮಕ್ಕಳ ನಗುವಲ್ಲಿ ತನ್ನ ಸಂತೋಷವನ್ನ ಕಂಡುಕೊಳ್ಳುವ ಮಹಾನ್ ತ್ಯಾಗಮಯಿ ಅಮ್ಮ. ನಾವು ನಿದ್ರಿಸುವಾಗ ನಮ್ಮ ಕನಸುಗಳಿಗೆ ಕಾವಲು ನಿಂತು ನಾವು ಎಡವಿದಾಗ ನಮಗೆ ಧೈರ್ಯ ತುಂಬಲು ಕೂಡ ಅಮ್ಮ. ಮಾತೃ ಧ್ಯಾನ ಅಂದ್ರೆ ಕೇವಲ ಧ್ಯಾನವಲ್ಲ, ಅದು ಅಮ್ಮನ ವಾತ್ಸಲ್ಯವನ್ನ, ಅವಳು ನಮ್ಗಾಗಿ ಮಾಡಿದಂತಹ ತ್ಯಾಗವನ್ನ, ಅವಳ ಸಹನೆಯನ್ನ ಮನಸ್ಸಿನಲ್ಲಿ ನೆನಪಿಸಿಕೊಳ್ಳುವಂತಹ ಪವಿತ್ರವಾದಂತಹ ಕ್ಷಣ. ವರ್ಷಕ್ಕೊಮ್ಮೆ ಅಮ್ಮಂದಿರ ದಿನಾಚರಣೆಯನ್ನ ಆಚರಿಸಿ ಮೊಬೈಲ್ಗಳಲ್ಲಿ ಒಂದು ಸ್ಟೇಟಸ್ಗಳನ್ನು ಹಾಕುವ ಮೂಲಕ ನಾವು ಆಚರಣೆ ಮಾಡಿ ಸುಮ್ಮನಾಗ್ತೇವೆ. ಆದರೆ ಇಂದಿನ ಒತ್ತಡದ ಜೀವನ ಶೈಲಿಯಲ್ಲಿ ನಾವು ಅಮ್ಮನ ತ್ಯಾಗವನ್ನ ಮರೆತು ಬಿಟ್ಟಿದ್ದೇವೆ. ಆದರೆ ಅವಳ ಮೌನ ಸೇವೆ, ಅವಳ ಅಶ್ರಾಂತ ಶ್ರಮ ನಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ಅಡಗಿದೆ. ಮಾತೃ ಧ್ಯಾನವನ್ನ ಈ ದಿನ ನಡೆಸಿಕೊಟ್ಟವರು ಶ್ರೀಯುತ ಕೃಷ್ಣಾನಂದ ಅಣ್ಣ, ತಾಲೂಕು ಸಂಚಾಲಕರು. ಒಂದು ಕ್ಷಣ ಎಲ್ಲರ ಕಣ್ಗಳಲ್ಲಿ ಕಣ್ತುಂಬಿ ತಾನು ತನ್ನ ಅಮ್ಮನಿಗೆ ಮಾಡಿದಂತಹ ಎಲ್ಲ ತಪ್ಪುಗಳು ಮನನವಾಗಿ ಅದನ್ನ ಅರಿತುಕೊಂಡು ಅವಳಿಗೆ ಮನದಲ್ಲೇ ಕ್ಷಮೆಯನ್ನ ಯಾಚಿಸಿದಂತಹ ಒಂದು ಅಭೂತಪೂರ್ವ ಕ್ಷಣ. ಆದ್ದರಿಂದ ಸ್ನೇಹಿತರೆ, ಮಾತೃಧ್ಯಾನದ ಈ ಪವಿತ್ರ ಸಂದರ್ಭದಲ್ಲಿ ನಾವೆಲ್ಲರೂ ಒಂದೇ ಒಂದು ನಿರ್ಧಾರವನ್ನ ಕೈಗೊಳ್ಳೋಣ. ಅಮ್ಮನಿಗೆ ಗೌರವ ನೀಡೋಣ. ಅವಳ ಪ್ರೀತಿಯನ್ನ ಅರ್ಥ ಮಾಡಿಕೊಂಡು ಒಂದಷ್ಟು ಸಮಯ ಅವಳಿಗೆ ಕಳೆಯುವಂತಹ, ಅವಳ ಜೊತೆ ಕಳೆಯುವಂತಹ ಪ್ರಯತ್ನವನ್ನ ಮಾಡೋಣ. ಇವರು ನಮ್ಮ ಹರ್ಷಿತಣ್ಣ. ಇವರು ಮಾತೃಧ್ಯಾನ ಆದ ನಂತರ ಕೆಲವೊಂದು ಸೂಚನೆಗಳನ್ನ ಇಲ್ಲಿ ಕೊಡ್ತಾ ಇರುವಂತದ್ದು. ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ಲ ಯೋಗ ಬಂಧುಗಳು, ಶಿಕ್ಷಕರು, ಮುಖ್ಯ ಶಿಕ್ಷಕರು ಹಾಗೆ ಸಹ ಶಿಕ್ಷಕರೆಲ್ಲರೂ ಸೇರ್ಕೊಂಡು ಒಂದು ಗ್ರೂಪ್ ಫೋಟೋವನ್ನ ತಗೊಂಡ್ವಿ. ಟೋಟಲ್ ಆಗಿ ಹೇಳೋದಾದ್ರೆ ಸರಸ್ವತಿ ಸದನದಲ್ಲಿ ನಡೆದಂತಹ ಮಾತೃಭೋಜನ ಕಾರ್ಯಕ್ರಮ ಒಂದು ಅವಿಸ್ಮರಣೀಯ ಕಾರ್ಯಕ್ರಮ ಅಂತ ಹೇಳ್ಬೋದು. ಹರಿ ಓಂ.